Hi friends, good morning. ಇವತ್ತು ಶುಕ್ರವಾರ. ನಾನಿವತ್ತು ನಿಮ್ಮ ಜೊತೆಗೊಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ, ಬಾಳೆಹಣ್ಣಿನ ಇಡ್ಲಿ. ನಾನು ಇದಕ್ಕೆ ಇಲ್ಲಿ 1.5 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ, ಅಕ್ಕಿ ತೇರಿ ರವೆ. ನಾವಿದನ್ನು ಫಸ್ಟ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರವೆ ಫುಲ್ಲು ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ. ಇದು ಬಾಳೆಹಣ್ಣಿನ ಪೇಸ್ಟ್ ನಾನು ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. 5ರಿಂದ 6 ಬಾಳೆಹಣ್ಣು ಸಾಕು. ಅದು ಸಣ್ಣ ಕಪ್ಪಲ್ಲಿ 4 ಕಪ್ಪು ಬಾಳೆಹಣ್ಣು ಪೇಸ್ಟನ್ನ ರವೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಕಪ್ಪಲ್ಲಿ 4ರಿಂದ 5 ಕಪ್ಪು ಬಾಳೆಹಣ್ಣಿನ ಪೇಸ್ಟನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವೀಟಿಗೆ ಬೆಲ್ಲ, ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಬೆಲ್ಲ, ಜಾಸ್ತಿ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೋದು, ಕಡಿಮೆ ಅಂದರೆ ಕಡಿಮೆ ಹಾಕ್ಕೊಬೋದು. ಒಂದು ಚಿಟಿಕೆ ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆ ಜೊತೆ ಬಾಳೆಹಣ್ಣು ಪೇಸ್ಟು ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದ ಕೂಡಲೇ ಓವರ್ ನೈಟ್ ಇದನ್ನು ಹಂಗೆ ಬಿಡಬೇಕು ಫ್ರೆಂಡ್ಸ್. ಇದೇ ಥರ ಮಿಕ್ಸ್ ಮಾಡಿ ಓವರ್ ನೈಟ್ ಇಡಬೇಕು. ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೆನ್ನೆ ಮಾಡಿಟ್ಕೊಂಡಿದ್ವಲ್ಲ ನೈಟ್ ಹಿಟ್ಟನ್ನು, ಅದನ್ನು ಈ ಪ್ಲೇಟಿಗೆ ಹಾಕಿ ಬೇಯೋಕೆ ಇಡಬೇಕು. ನೋಡಿ, ಇದು ನೆನ್ನೆ ನಾನು ನಿಮಗೆ ತೋರಿಸಿದ್ನಲ್ಲ ಹಿಟ್ಟು, ಅದು ರೆಡಿಯಾಗಿದೆ. ಅದನ್ನೀಗ ನಾನು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಪ್ಲೇಟಿಗೆ ಹಾಕಿ ಇದನ್ನು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇಡ್ಲಿ ನಾವು ಮಾಮೂಲಿ ಇಡ್ಲಿ ಎಲ್ಲ ಯಾವ ಥರ ಬೇಯಿಸ್ತೀವಿ ಫ್ರೆಂಡ್ಸ್, ಅದೇ ಥರ ಸೇಮು 15ರಿಂದ 20 ನಿಮಿಷ ಈ ಇಡ್ಲಿನ ನಾವು ಬೇಯಿಸ್ಕೊಬೇಕು. ನೋಡಿ, ನಾನೀಗ ಬೇಯೋಕೆ ಇಡ್ತಾಯಿದ್ದೀನಿ. 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತಿದು. ಇದನ್ನು ಕ್ಲೋಸ್ ಮಾಡಿ 15ರಿಂದ 20 ನಿಮಿಷ ಬೇಯಿಸಿ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿರುತ್ತೆ, ಸ್ಮೂತ್ ಇರುತ್ತೆ ಇದು ಇಡ್ಲಿ, ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದನ್ನು ಸ್ವಲ್ಪ ಕಂಪ್ಲೀಟ್ ಕೂಲ್ ಆದಮೇಲೆ ಇದನ್ನು ತೆಗ್ದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.